ಎಲ್ರಿಗೂ ನಮಸ್ಕಾರ. Aase ಧಾರಾವಾಹಿಯ ನಾಳಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಂಡು ಬರೋಣ ಬನ್ನಿ. ಪೂಜಾ ಹಿಂದೆ ಬಿದ್ದಿದ್ದಂಥ ವ್ಯಕ್ತಿಗೆ ಪೂಜಾ ನೆಕ್ಸ್ಟ್ ಏನು ಅಂತ ಯೋಚನೆ ಮಾಡಿ ಹೇಳ್ತೀನಿ ಅಂತ ಇರ್ತಾಳೆ. ಅವನು ಲವ್ ಪ್ರಪೋಸ್ ಮಾಡೋಕ್ಕೆ ಎದುರ್ಕೊಂಡು ಅವಳ ಹಿಂದೆ ಓಡಾಡ್ತಿರ್ತಾನೆ. ಪೂಜಾ ಅವನನ್ನು ಆಟ ಆಡಿಸ್ತಾ ಬಾಯ್ ಅಂತೇಳಿ ಅಲ್ಲಿಂದ ಹೊರಟೋಗ್ತಾಳೆ. ಈ ಕಡೆ ಕನಕ ಪೂಜಾ ಇರೋದನ್ನ ನೋಡಿ ಭಯ ಪಟ್ಕೊಂಡು ಪೂಜೆ ಸಾಮಾನು ತಗೊಂಡು ಬಚ್ಚಿಟ್ಕೊಂಡು ನಿಂತಿರ್ತಾಳೆ. ಪೂಜಾ ಹೋದ ನಂತರ ಅವಳು ದೇವಸ್ಥಾನದಲ್ಲಿ ಆ ಟ್ರಾಫಿಕ್ ಪೊಲೀಸ್ ಹತ್ರ ಬರ್ತಾಳೆ. ಅವನು ಕೂಡ ಲವ್ ಪ್ರಪೋಸ್ ಮಾಡ್ತಾನೆ. ನಿಮ್ಮ ಬಗ್ಗೆ ನನಗೇನು ಗೊತ್ತಿಲ್ಲ, ಸ್ವಲ್ಪ ದಿನ ಫ್ರೆಂಡ್ಸ್ ಆಗಿರೋಣ, ಹೋಗ್ತಾ ಹೋಗ್ತಾ ಎಲ್ಲ ಗೊತ್ತಾಗುತ್ತೆ ಅಂತಾಳೆ. ಈ ಕಡೆ ಸೂರ್ಯ ಮೀನಾ ಮದುವೆ ಪ್ರಿಪರೇಷನ್ಗೆ ಅಂತ ಅಂಕಲ್ ಮನೆಗೆ ಹೋಗಿರ್ತಾರೆ. ಅಲ್ಲಿ ಮದುವೆಗಾಗೋ ಬಜೆಟ್ ಬಗ್ಗೆ ಲೆಕ್ಕ ಮಾಡ್ತಿರ್ತಾರೆ. ಮೀನಾ ಡೆಕೋರೇಷನ್ ಖರ್ಚೆಲ್ಲ ನಾನೇ ನೋಡ್ಕೋತೀನಿ ಅಂತಿರ್ತಾಳೆ. ಬೇಡ ಅಮ್ಮ, ಹೂವಿನ ಖರ್ಚಾದರೂ ಹೇಳು ಅನ್ನೋವಾಗ ಅವಳು ಖರ್ಚು ಎಷ್ಟಾಗುತ್ತೆ ಅಂತ ಹೇಳ್ತಾಳೆ. ನಂತರ ಸೂರ್ಯ 3 ಕಾರ್ ಬರ್ತವೆ, ಪೆಟ್ರೋಲ್ ಡೀಸೆಲ್ ಎಲ್ಲ ನೀವೇ ನೋಡ್ಕೊಬಿಡಿ ಅಂತ ಹೇಳ್ತಾನೆ. ನಂತರ ಮೀನಾ ರೋಹಿಣಿಗೆ ಮೇಕಪ್ಗಾಗೋ ಖರ್ಚನ್ನ ಸ್ವಲ್ಪ ಕಡಿಮೆ ಮಾಡ್ಕೊ ಅಂತ ಹೇಳ್ತಾಳೆ. ಅವಳು ಅದೇ ಕಮ್ಮಿ ಆಗೋಲ್ಲ ಕಮ್ಮಿ ಮಾಡ್ಕೊಳ್ಳೋಕೆ ಅನ್ನೋವಾಗ ಸೂರ್ಯ ಪಾರ್ಲರಮ್ಮ ಮೇಕಪ್ ಚಾರ್ಜ್ಗೆ ಕಮ್ಮಿ ಮಾಡ್ಕೊ ಅಂತಾನೆ ಜೋರಾಗಿ. ಮೇಕಪ್ ಮಾಡೋಕ್ಕೆ ಚಾರ್ಜ್ ಏನು ಬೇಡ, ಮೇಕಪ್ ಕಿಟ್ಗೆ ಅಂತ 12,000 ಕೊಟ್ಟರೆ ಸಾಕು ಅಂತಾಳೆ ರೋಹಿಣಿ. ಅಷ್ಟರಲ್ಲಿ ಮೇಕೆ ಮಂಜಣ್ಣ ಅಂಕಲ್ ಫೋನ್ಗೆ ಫೋನ್ ಮಾಡ್ತಾನೆ. ಸೂರ್ಯ ನಾನು ಹೇಳ್ತಿದ್ನಲ್ಲ ತುಂಬ ಒಳ್ಳೆಯವರು ಅಂತ, ಫೋನ್ ಮಾಡಿದ್ದಾರೆ ನೋಡು ಅವರು, ಲೌಡ್ ಸ್ಪೀಕರ್ ಆನ್ ಮಾಡ್ತೀನಿ ಇರು ಅಂತೇಳಿ ಆನ್ ಮಾಡಿರುವಾಗ ಮೇಕೆ ಮಂಜಣ್ಣನ ವಾಯ್ಸ್ ಕೇಳಿಸ್ಕೊತಾರೆ ಸೂರ್ಯ ಮೀನಾ. ಬೀಗ್ರೆ, ಮದುವೆಗೆ ಬೇಕಾಗಿರೋ ಬಟ್ಟೆ, ಮನೆಗೆ ಬೇಕಾಗಿರೋ ಸಾಮಾನುಗಳೆಲ್ಲ ನಾನು ನೋಡ್ಕೋತೀನಿ ಅಂತಿರ್ತಾನೆ ಮೇಕೆ ಮಂಜಣ್ಣ. ಸರಿಯಾದ ಸಮಯಕ್ಕೆ ಫೋನ್ ಮಾಡಿದ್ರಿ, ನಾನು ಬಜೆಟ್ ಲೆಕ್ಕ ಆಗ್ತಿದೆ ಅಂತಾರೆ ಅಂಕಲ್. ಸೂರ್ಯನ ಜೊತೆ ಮಾತಾಡ್ಸೋಕ್ಕೆ ಟ್ರೈ ಮಾಡ್ತಾರೆ. ಅಷ್ಟರಲ್ಲಿ ಮೇಕೆ ಮಂಜಣ್ಣ ನನಗೆ ಕೆಲಸ ಇದೆ ಅಂತ ಫೋನ್ ಕಟ್ ಮಾಡ್ತಾನೆ. ಸೂರ್ಯ, ನಾನು ಹೇಳ್ತಿರ್ಲಿಲ್ವಾ ಅವರು ತುಂಬ ಒಳ್ಳೆಯವರು ಅಂತ? ಹೌದು ಅಂಕಲ್, ಗೊತ್ತಾಗ್ತಿದೆ, ನಾನು ಈ ವಾಯ್ಸ್ನ ಎಲ್ಲೋ ಕೇಳಿದ್ದೀನಿ ಅಂತಾನೆ ಸೂರ್ಯ. ಮೀನಾನು ಕೂಡ ನಾನು ಎಲ್ಲೋ ಕೇಳಿದ್ದೀನಿ ಅಂತಾಳೆ. ಈ ಕಡೆ ಶಾಂತಿಗೆ ಶೀಲಾ ಫೋನ್ ಮಾಡ್ತಾಳೆ. ನಾನು ಹೇಳಿರೋ ವಿಷಯನೆಲ್ಲ ನಿಮ್ಮ ಮಗನಿಗೆ ಹೇಳಿದ್ರ ಅಂತ. ಅವರಿಬ್ಬರು ಈಗ ತಾನೇ ಬಂದಿದ್ದಾರೆ, ಬಂದಿದ ತಕ್ಷಣ ಯಾಕೆ ಬೇಕು ಅಂತ ಸುಮ್ಮನೆ ಅದೇ ಅಂತಾಳೆ. ಆದಷ್ಟು ಬೇಗ ಆ ವಿಷಯನ ಅವರಿಬ್ಬರ ಜೊತೆ ಮಾತಾಡಿ ಅನ್ನುವಾಗ ನಿಮ್ಮ ಮಗಳ ಜೊತೆ ಮಾತಾಡೋಕ್ಕೆ ಇವಾಗ ತಾನೇ ಬಂದಿದ್ದೀನಿ, ಟಯರ್ಡ್ ಆಗಿದ್ದೀನಿ ಅಂತೆಲ್ಲ ಹೇಳ್ತಿರ್ತಾಳೆ. ನಾನು ಸಮಯ ನೋಡಿ ಮಾತಾಡ್ತೀನಿ ಅಂತಾಳೆ ಶಾಂತಿ. ನೋಡಿ ಬೀಗ್ರೆ, ನನ್ನ ಮಗಳು ಹೋಟೆಲ್ನಲ್ಲಿ ಸರ್ವರ್ ಕೆಲಸ ಮಾಡೋದು ನನಗೆ ಸ್ವಲ್ಪನೂ ಇಷ್ಟ ಇಲ್ಲ. ಅದೆಲ್ಲ ನನಗೆ ಗೊತ್ತಿದೆ ಬೀಗ್ರೆ, ಅವಳು ಡಬ್ಬಿಂಗ್ ಹೋಗೋದೇ ನನಗೆ ಇಷ್ಟ ಇಲ್ಲ. ಮದುವೆ ಆದಾಗಿಂದ ನಿಮ್ಮ ಮನೇಲಿ ಕಷ್ಟಪಡ್ತಾನೆ ಇದ್ದಾಳೆ ಅಂತಾಳೆ ಶೀಲಾ. ಮದುವೆ ಆಗಿ ಒಂದು ವರ್ಷ ಆಯ್ತಾ ಬತ್ತು, ಇನ್ನೂ ಅದನ್ನೇ ಹೇಳ್ತಿದ್ದೀರಲ್ಲ ಬೀಗ್ರೆ, ನನ್ನ ಮಗನು ಚೆನ್ನಾಗೇ ನೋಡ್ಕೋತಾನೆ ಅಂತಾಳೆ ಶಾಂತಿ. ಇಲ್ಲ ಬೀಗ್ರೆ, ಅವರಿಬ್ಬರು ಚೆನ್ನಾಗಿಲ್ಲ ಅನ್ನೋದು ನನಗೆ ಗೊತ್ತಾಗ್ತಿದೆ ಅಂತಾಳೆ ಶೀಲಾ. ನನಗೂ ಅವ್ರ ಮೇಲೆ ಅಕ್ಕರೆ ಇದೆ, ಅವ್ರ ಜೊತೆ ಮಾತಾಡಿ ನಿಮ್ಗೆ ಹೇಳ್ತೀನಿ ಅಂತಾಳೆ ಶಾಂತಿ. ಮೊದಲು ಇವರಿಬ್ಬರ ಜೊತೆ ಮಾತಾಡ್ಲಾ ಅಥವಾ ಅವ್ರ ಜೊತೆ ಮಾತಾಡ್ಲಾ ಅಂತೇಳಿ ರಂಗನಾಥ ಅವ್ರ ಹತ್ರ ಹೋಗ್ತಾಳೆ ಶಾಂತಿ.
ಏನ್ರಿ ನೀವು ಸ್ವಲ್ಪ ರವಿ ಜೊತೆ ಮಾತಾಡಬೇಕಾಗಿತ್ತು ಅಂತಾಳೆ ಶಾಂತಿ. ಈಗೇನು ಮಾತಾಡಬೇಕು ಅಂತಾರೆ ರಂಗನಾಥ್ ಅವರು. ಅವತ್ತು ಬೀಗರು ಬಂದು ಮಾತಾಡೋದ್ರಲ್ಲ ಆ ವಿಷಯನ ಅಂತಾಳೆ. ಅದು ಮಾತಾಡಿದ್ದಲ್ಲ, ಕೂಗಾಡೋದ್ರು ಅಂತ ಹೇಳು ಅಂತಾರೆ. ಏನೋ ಒಂದು ಬೀಗರು ರವಿಗೆ ಅಂತ ಹೋಟೆಲ್ ಮಾಡಿಕೊಡ್ತೀನಿ ಎಂದಿದ್ದಾರೆ, ಅದನ್ನೇ ಈಗಲೂ ಫೋನ್ ಮಾಡಿ ಹೇಳಿದರು. ನೀವು ಒಂದ್ಸರಿ ರವಿ ಜೊತೆ ಮಾತಾಡಿ ಅಂತಾಳೆ. ಏನು ಮಾತಾಡಬೇಕು ಅಂತಾರೆ ರಂಗನಾಥ್ ಅವರು. ಬೀಗರು ಕೊಡೋ ದುಡ್ಡಲ್ಲಿ ಹೋಟೆಲ್ ಓಪನ್ ಮಾಡು ಅಂತ ಹೇಳಿ ಅಂತಾಳೆ. ಏನೋ ವರದಕ್ಷಿಣೆ ತಗೋ ಅಂತ ಹೇಳ್ತಿದೀಯಾ ಅಂತಾರೆ ರಂಗನಾಥ್ ಅವರು. ಇದೇಗ್ರಿ ವರದಕ್ಷಿಣೆ ಆಯಿತು, ಅವ್ರ ಮಗಳು ಅಳಿಯನಿಗೆ ಅವ್ರು ಕೊಡ್ತಿದ್ದಾರೆ ಅಂತಾಳೆ ಶಾಂತಿ. ವರದಕ್ಷಿಣೆ ಬದಲಾಗಿ ಈ ಥರ ಕೊಡ್ತಿದ್ದೀವಿ ಅಂತ ಹೇಳ್ತಿದ್ದಾರೆ ಅಂತಾರೆ ರಂಗನಾಥ್ ಅವರು. ನಮ್ಮ ಮಗ ಚೆನ್ನಾಗಿ ಬಾಳ್ಬಾರ್ದ, ಅವನು ಮುಂದುವರಿಬಾರ್ದ ಅಂತ ಶಾಂತಿ ಹೇಳುವಾಗ ಯಾರು ಕೊಟ್ಟರು ಯಾರು ಕೊಡಲಿಲ್ಲ ಅಂದರೂ ರವಿ ಜೀವನದಲ್ಲಿ ಮುಂದೆ ಬರ್ತಾನೆ, ಆ ನಂಬಿಕೆ ನನಗಿದೆ ಅಂತಾರೆ ರಂಗನಾಥ್ ಅವರು. ಏನು ಹೇಳ್ತಿದ್ದೀರಿ ನೀವು? ಈಗಿನ ಕಾಲದಲ್ಲಿ ಹೋಟೆಲ್ ಓಪನ್ ಮಾಡಬೇಕು ಅಂದರೆ ತುಂಬ ಹಣ ಬೇಕು, ಅದನ್ನು ಅವರೇ ಕೊಡ್ತೀನಿ ಅನ್ನೋವಾಗ ನೀವ್ಯಾಕೆ ಬೇಡ ಅಂತಿದ್ದೀರಿ ಅಂತಾಳೆ. ನೀವು ರವಿ ಜೊತೆ ಮಾತಾಡಿ, ನೀವು ಮಾತಾಡಿದರೆ ಶ್ರುತಿ ರವಿ ಇಬ್ಬರು ಕೇಳ್ತಾರೆ ಅಂತಾಳೆ ಶಾಂತಿ. ನಾನೇನು ಮಾತಾಡಿದ್ರು ಅವರು ನಮ್ಮೊಳದಕ್ಕೆ ಅಂತ ಅನ್ಕೋತಾರೆ. ಆ ವಾಸುದೇವ ದುಡ್ಡು ಕೊಡ್ತಾನೆ ತಗೋ ಅಂತ ನಾನು ಹೇಳೋಕ್ಕಾಗಲ್ಲ. ರವಿ ಜೀವನದಲ್ಲಿ ತಾನೇ ಮೇಲ್ ಬರ್ತಾನೆ, ಆ ನಂಬಿಕೆ ನನಗಿದೆ. ಅವನು ದುಡ್ಡು ತಗೋ ಅಂದಿದ ತಕ್ಷಣ ತಗೊಳಕ್ಕೆ ಹೋಗಲ್ಲ. ಅವನು ನನ್ನ ಥರ, ನನ್ನ ಮಗ ಅವನು ತುಂಬ ಸ್ವಾಭಿಮಾನಿ ಅಂತಾರೆ. ನಾನು ಹೇಳೋದನ್ನು ಸ್ವಲ್ಪ ಕೇಳಿ ಅಂತ ಶಾಂತಿ ಹೇಳ್ತಾಳೆ. ಮೊದಲು ನಾನು ಹೇಳೋದನ್ನು ನೀನು ಕೇಳು ಅಂತಾರೆ ರಂಗನಾಥ್ ಅವರು. ಈ ವಿಷಯದಲ್ಲಿ ನೀನು ತಲೆ ಇಡಬೇಡ, ಅವನು ಏನು ಮಾಡಬೇಕು ಅಂತ ಅವನಿಗೆ ಚೆನ್ನಾಗಿ ಗೊತ್ತಿದೆ, ಅವ್ರ ಜೊತೆ ಏನು ಮಾತಾಡಬೇಕು ಅಂತ ಅವನಿಗೆ ಚೆನ್ನಾಗಿ ಗೊತ್ತಿದೆ, ಅವ್ರ ಪಾಡಿಗೆ ಅವ್ರನ್ನ ಬಿಟ್ಬಿಡು ಅಂತಾರೆ ರಂಗನಾಥ್ ಅವರು. ನೋಡು ಶಾಂತಿ, ಮಕ್ಕಳಿಗೆ ಅವ್ರಿಗೇನು ಬೇಕೋ ಅವ್ರು ನೋಡ್ಕೋತಾರೆ, ನಾವು ಬಲವಂತ ಮಾಡಿ ಹೇಳಕ್ಕೆ ಹೋಗ್ಬಾರ್ದು ಅಂತಾರೆ. ಆಗ ಶಾಂತಿ, ಇವರೊಬ್ಬರು ಯಾವಾಗಲೂ ಒಂದನ್ನೇ ಹೇಳ್ತಿರ್ತಾರೆ, ಇವರು ಹೇಳಲ್ಲ ನನ್ನನ್ನು ಹೇಳಕ್ಕೆ ಬಿಡಲ್ಲ ಅಂತೇಳಿ ರವಿ ಶ್ರುತಿ ಅಂತೇಳಿ ಕೂಗ್ತಾಳೆ. ರವಿ ಶ್ರುತಿ ಆಚೆಗೆ ಬರ್ತಾರೆ. ಶ್ರುತಿ ಅಮ್ಮ ಬಂದಿದ್ರು, ಹೋಟೆಲ್ ಕಟ್ಸೋಕೆ ನಾನು ದುಡ್ಡು ಕೊಡ್ತೀನಿ ಅಂತ ಹೇಳಿದ್ರು ಅಂತಾಳೆ. ಏನು ಬಂದು ಜಗಳ ಮಾಡಿದ್ರ ಅಂತಾನೆ ರವಿ. ಹಾಗಲ್ಲ ಕಣೋ, ಅಲ್ಲ ಅವರೇನಕ್ಕೆ ಜಗಳ ಮಾಡ್ತಾರೆ, ಹೋಟೆಲ್ ಕಟ್ಸೋಕೆ ನಿಮಗೆ ಕಷ್ಟ ಆಗಬಾರ್ದು ಅಂತ ದುಡ್ಡು ಕೊಡ್ತೀನಿ ಅಂತ ಬಂದಿದ್ರು ಅಂತಾಳೆ. ಆಗ ಸೂರ್ಯ ಬಂದು, ಸಾಧಾರಣ ಅಲ್ಲ ರವಿ, ನಾವು ಕಷ್ಟದಲ್ಲಿದ್ದೀವಿ ಅಂತ ಚೆಕ್ ಕೂಡ ಕೊಡೋಕೆ ಬಂದಿದ್ರು ಅಂತಾನೆ. ಏನೋ ಹೇಳ್ತಿದೀಯಾ ಅಂತಾನೆ ರವಿ. ಬ್ಲ್ಯಾಕ್ ಚೆಕ್ಕು ಅಂತಾನೆ. ಏ ಅದು ಬ್ಲ್ಯಾಕ್ ಚೆಕ್ ಅಲ್ವೋ, ಬ್ಲ್ಯಾಂಕ್ ಚೆಕ್ಕು ಅಂತಾನೆ ಮನೋಜ. ಏ ಅವ್ರೇನು ಕಷ್ಟಪಟ್ಟ ಸಂಪಾದನೆ ಮಾಡಿದ್ರು, ಅದು ಬ್ಲ್ಯಾಕ್ ಚೆಕ್ಕೆ ಅಂತಾನೆ ಸೂರ್ಯ. ಏನು ಚೆಕ್ ಕೊಡೋಕೆ ಬಂದಿದ್ರಾ? ಹೌದು ರವಿ, ನಮ್ಮ ಮನೇಲೇನೋ ಕಷ್ಟ ಅಂತೆ, ಸೋಂಪಾ ಪುಡಿ ಕೆಲಸ ಮಾಡಿ ನಮಗೆ ದುಡ್ಡು ಕೊಡ್ತಿದ್ದಾಳಂತೆ, ಅವಳ ದುಡ್ಡಲ್ಲಿ ನಾವು ತಿಂತಿದ್ದೀವಂತೆ, ಅದಕ್ಕೆ ನೀವು ಎಷ್ಟು ಬೇಕಾದ್ರೂ ಬರ್ಕೊಳ್ಳಿ ಅಂತ ಅಪ್ಪನ ಎದುರಿಗೆ ಚೆಕ್ ಇಟ್ರು ಅಂತಾನೆ ಸೂರ್ಯ. ರವಿ ಶ್ರುತಿ ಹತ್ರ, ನಿಮ್ಮಮ್ಮನಿಗೆ ಏನಾಗಿದೆ? ನಾನು ರೆಸ್ಟೋರೆಂಟಲ್ಲಿ ಹೇಳ್ದೆ ತಾನೆ, ಮತ್ತೆ ಮನೆಗೆ ಬಂದು ಯಾಕೆ ಈ ಥರ ನಡ್ಕೋಬೇಕು, ಏನು ಅಂದ್ಕೊಂಡಿದ್ದಾರೆ ನಮ್ಮನ್ನು ಅವರು ಅಂತಾನೆ. ಏ ರವಿ, ನಾನು ನಿನ್ನ ಜೊತೆನೇ ಇದ್ದೆ ಅಲ್ವಾ, ನನಗೇನು ಗೊತ್ತು ಅಂತಾಳೆ ಶ್ರುತಿ. ರವಿ ಅವನೇನೋ ತಪ್ಪಾಗಿ ಹೇಳ್ತಿದ್ದಾನೆ, ಅವರು ನೀವಿಬ್ಬರು ಚೆನ್ನಾಗಿರಲಿ ಅಂತ ಹೋಟೆಲ್ ಓಪನ್ ಮಾಡು ಅಂತ ಹೇಳ್ತಿದ್ದಾರೆ. ಹಾಗಂತ ಶಾಂತಿ ಹೇಳುವಾಗ ಅದಕ್ಕೆ ಚೆಕ್ ತೊಗೊಂಡು ಬರೋದಾ, ಈ ಥರ ಕೆಲಸಗಳನ್ನೆಲ್ಲ ಮಾಡಬೇಡಿ ಅಂತ ನಾನು ಎಷ್ಟೊಂದು ಸರಿ ಹೇಳಿದ್ದೀನಿ, ಆದರೂ ಇದೇ ಥರ ಮಾಡಿದ್ದಾರೆ ಅಂತ ರವಿ ಕೋಪ ಮಾಡ್ಕೊಂಡು ಹೇಳ್ತಾನೆ.
ಏ ರವಿ, ಅವರೇನೋ ಮಗಳ ಮೇಲಿನ ಪ್ರೀತಿಯಿಂದ ಚೆಕ್ ಕೊಡೋಕೆ ಬಂದಿದ್ರು, ಆದರೆ ಇವನು 50 ಕೋಟಿ ಕೇಳಿ ಚೆಕ್ ಮೇಲೆ ಬರೆದ್ಬಿಡೋದ ಅಂತಾನೆ. ಮನೋಜ ಹಾಗನ್ನವಾಗ ಮೀನಾ, ರವಿ ಅವರು ಚೆಕ್ ಮೇಲೆ ಬರೆದ್ರಷ್ಟೇ, ಈ ಥರ ದುಡ್ಡು ಕೊಡ್ತೀವಿ ಅಂತ ಇನ್ನೊಂದ್ಸರಿ ಹೇಳ್ಬೇಡಿ ಅಂತ ಚೆಕ್ಕನ್ನು ಅರ್ಧಾಕಿದ್ರು ಅಂತಾಳೆ. ಬರೀ ಚೆಕ್ ಅರ್ಧಾಕೋದು ಅಷ್ಟೇ ಅಲ್ಲ, ಅವ್ರಿಗೆ ಅವಮಾನ ಆಗೋ ರೀತಿ ಮಾತಾಡಿದ್ರು ಅಂತಾಳೆ ರೋಹಿಣಿ. ನಮ್ಮ ಅಪ್ಪನಿಗೆ ಅವಮಾನ ಮಾಡಿದರೆ ನಾನು ಯಾರನ್ನೂ ಸುಮ್ಮನೆ ಬಿಡಲ್ಲ ಅಂತಾನೆ ಸೂರ್ಯ. ನೀನು ಮಾಡಿದ್ರಲ್ಲಿ ಯಾವ ತಪ್ಪು ಇಲ್ಲ, ನಾನಿದ್ರೆ ಇನ್ನೂ ಜೋರು ಜಗಳ ಆಗ್ತಿತ್ತು ಅಂತಾನೆ ರವಿ. ಏಯ್, ಅವ್ರ ಜೊತೆ ಸೇರಿ ನೀನು ಅವ್ರ ಥರನೇ ಮಾತಾಡಬೇಡ, ಬೀಗರು ನಿಮ್ಗೆ ಒಳ್ಳೇದಾಗಲಿ ಅಂತಲೇ ಹೇಳ್ತಿರೋದು ಅಂತಾಳೆ ಶಾಂತಿ. ಇವತ್ತು ಶ್ರುತಿಯವರ ಅಮ್ಮ ಫೋನ್ ಮಾಡಿದ್ರು, ರೆಸ್ಟೋರೆಂಟ್ಗೆ ಅಂತ ದುಡ್ಡು ಕೊಡ್ತೀವಿ ಅಂದರು ಅಂತಾಳೆ. ನನಗೆ ಅವ್ರ ದುಡ್ಡೆಲ್ಲ ಬೇಡ ಅಮ್ಮ, ನಾನು ನನ್ನ ಸ್ವಂತ ದುಡ್ಡಲ್ಲಿ ಮಾಡ್ತೀನಿ ಅಂತಾನೆ ರವಿ. ನಾನು ನನ್ನ ಸ್ವಂತ ಕಾಲ ಮೇಲೆ ನಿಂತ್ಕೋಬೇಕು ಅನ್ನುವಾಗ ಸೂರ್ಯ, ಇದು ನನ್ನ ತಮ್ಮ ಅಂದರೆ ಸರಿಯಾಗಿ ಹೇಳ್ದೆ ಕಣೋ ಅಂತಾನೆ. ಏಯ್ ಬಾಯಿ ಮುಚ್ಕೊಂಡಿರೋ ಏ ರವಿ, ಈಗ ನೀನು ನಿರ್ಧಾರ ಏನು ಅಂತ ಹೇಳಲಿಲ್ಲ ಅಂದರೆ ಅವನು ಏನೇನೋ ಮಾತಾಡ್ತಿರ್ತಾನೆ ಅಂತಾಳೆ ಶಾಂತಿ. ನಾನು ಏನು ಹೇಳಬೇಕು ಅಂತಿದ್ದೀನೋ ಅದನ್ನೇ ಸೂರ್ಯ ಹೇಳಿರೋದು. ನನಗೇನಾದರೂ ಬೇಕು ಅಂದರೆ ಅದಕ್ಕೆ ಸೂರ್ಯ ಇದ್ದಾನೆ, ಅವನೇ ಸಾಕು ಅಂತಾನೆ ರವಿ. ರವಿ, ನಿಮ್ಮ ಅತ್ತೆ ಹೇಳಿರೋದು ನಿಮ್ಮ ಒಳ್ಳೇದಕ್ಕೆ, ಇಬ್ಬರು ಸೇರಿ ಹೋಟೆಲ್ನ ಶುರು ಮಾಡಿ ಅಂತಾಳೆ ಶಾಂತಿ. ಅವ್ರಿಗೆ ಅವಳು ಒಬ್ಬಳೇ ಮಗಳು, ನೀನು ಒಬ್ಬನೇ ಅಳಿಯ, ಅವ್ರಿಗಿರೋದೆಲ್ಲ ನಿಮ್ಮಿಬ್ಬರಿಗೆ ಅಲ್ವಾ ಸೇರಬೇಕಾಗಿರೋದು, ಅದನ್ನೇ ಅವ್ರು ಹೇಳ್ತಿರೋದು ಅಂತಾಳೆ ಶಾಂತಿ. ರವಿ, ನಿಮ್ಮಮ್ಮ ಹೇಳ್ತಿರೋದೆಲ್ಲ ಓಕೆ ಅಲ್ವಾ ಅಂತಾಳೆ ಶ್ರುತಿ. ನೀನು ಹೇಳ್ತಿರೋದು ಅರ್ಥ ಆಗ್ತಿಲ್ಲ ಅನ್ನೋವಾಗ ಅವ್ರ ಆಸ್ತಿ ಪಾಸ್ತಿ ಎಲ್ಲ ನನಗೆ ತಾನೇ ಅಂತಾಳೆ.
ಅದು ನಿನಗೆ ಮಾತ್ರ,
ನನಗಿಲ್ಲ ಅಂತಾನೆ ರವಿ. ನನಗೆ ನಿನಗೆ ಅಂತ ಬೇರೆ ಬೇರೆ ಮಾಡ್ತಿದ್ಯಾ ಅಂತಾಳೆ ಶ್ರುತಿ. ನಾವಿಬ್ಬರು ಏನು ಸಂಪಾದನೆ ಮಾಡ್ತೀವೋ ಅದರಲ್ಲಿ ಮಾತ್ರ ನಮಗೆ ಈಕ್ವಲ್ ರೈಟ್ಸ್ ಇದೆ, ನಿಮ್ಮ ಅಪ್ಪನ ದುಡ್ಡೆಲ್ಲ ನನಗೆ ಬೇಡ ಅಂತಾನೆ ರವಿ. ಇದರಲ್ಲೂ ನಿನಗೆ ಅಹಂಕಾರನ ಅಂತಾಳೆ ಶ್ರುತಿ. ಇದು ಅಹಂಕಾರ ಅಲ್ಲ, ನನ್ನ ಸ್ವಾಭಿಮಾನ ಅಂತಾನೆ ರವಿ. ಸಾಕು ನಿಲ್ಲಿಸು, ಇದನ್ನು ಕೇಳಿ ಕೇಳಿ ನನಗೆ ಸಾಕಾಗಿದೆ. ನಮ್ಮಪ್ಪನ ಹತ್ರ ದುಡ್ಡು ತಗೊಳ್ಳೋಕ್ಕೆ ನಿನಗೆ ಕಷ್ಟ ಆಗ್ತಿರ್ಬೋದು, ಮಿಡಲ್ ಕ್ಲಾಸ್ ಮೆಂಟಾಲಿಟಿ ಅಂದರೆ ಇದೇನೇ ಅಲ್ವಾ ಅಂತಾಳೆ. ಡೆವಲಪ್ ಆಗಬೇಕು ಅಂತ ಅಂದ್ಕೊಳ್ಳೋದೇ ಇಲ್ಲ, ಇದ್ದಾಗೆ ಇರ್ತಾರೆ. ಅವರು ಹೆಲ್ಪ್ ಮಾಡ್ತೀನಿ ಅಂತ ಹೇಳ್ತಿದಾರಲ್ಲ, ಇನ್ನೇನೇನು ಕಷ್ಟ? ಶ್ರುತಿ ಹಾಗಂತಿರುವಾಗ ರವಿಗೆ ಸಿಕ್ಕಾಪಟ್ಟೆ ಕೋಪ ಬಂದು ಏಯ್ ಅಂತಾನೆ. ನನಗೆ ಕಷ್ಟ ಅಂತಿದ್ಯಾ, ನಾನು ನನ್ನ ಸ್ವಂತ ದುಡ್ಡಲ್ಲಿ ಬದುಕ್ತಿದ್ದೀನಿ, ಆದರೆ ನಿಮ್ಮಪ್ಪ ಅಮ್ಮ ಏನು ಮಾಡಿದ್ರು, ಮನೆಗೆ ಬಂದು ಚೆಕ್ ಕೊಟ್ಟು ಕೊಬ್ಬು ತೋರಿಸಿದ್ದಾರೆ. ಏ ನಾನು ಹೇಳೋದನ್ನ ಸ್ವಲ್ಪ ಕೇಳು ಅಂತಾಳೆ ಶ್ರುತಿ. ಬೇಕಾಗಿಲ್ಲ, ನಾನು ಮಿಡಿಲ್ ಕ್ಲಾಸ್ ಆಗಿದ್ದರೂ ಪರವಾಗಿಲ್ಲ, ನಿಮ್ಮ ದುಡ್ಡಂತೂ ನನಗೆ ಬೇಡವೇ ಬೇಡ ಅಂತ ಅಲ್ಲಿಂದ ಹೋಗ್ಬಿಡ್ತಾನೆ. ರವಿ ಬೇಜಾರು ಮಾಡಿಕೊಂಡು ಟೆರೇಸ್ ಮೇಲೆ ಬರ್ತಾನೆ. ರವಿ, ಅವ್ರ ಅಪ್ಪನಿಗೆ ಅವಮಾನ ಮಾಡ್ತಿದ್ರು ಕಣೋ, ಅದಕ್ಕೆ ಆ ರೀತಿ ಮಾಡಿಬಿಟ್ಟೆ ಅಂತಾನೆ ಸೂರ್ಯ. ನೀನು ಮಾಡಿರೋದ್ರಲ್ಲಿ ತಪ್ಪೇನೂ ಇಲ್ಲ ಬಿಡು ಅಂತಾನೆ ರವಿ. ಮನೋಜ ಬಂದು ಚಾನ್ಸ್ ಸಿಕ್ತಾಗೋ ತಗೋಬಿಡ್ಬೇಕು, ಅವ್ರಿಗಿರೋದು ಒಬ್ಳೆ ಮಗಳು, ಅವ್ರು ಕೊಡ್ತೀನಿ ಅಂದಾಗ ನೀನು ಯಾಕೆ ಬೇಡ ಅಂತಿದ್ಯಾ, ಲೈಫಲ್ಲಿ ಸೆಟ್ಲಾಗಬೇಕು ಅಂತಿರ್ತಾನೆ. ಏ ರವಿ, ಅವನ ಮಾತು ಕೇಳಬೇಡ ಅಂತಾನೆ ಸೂರ್ಯ. ಅಪ್ಪನ ದುಡ್ಡಲ್ಲಿ ಶೋರೂಮ್ ಓಪನ್ ಮಾಡಿ ಪಾರ್ಲರ್ ಅಮ್ಮನ ಅಪ್ಪ ಕೊಟ್ಟಿದ್ದು ಅಂತ ಸುಳ್ಳು ಹೇಳ್ಬೇಕಿತ್ತ ಅಂತಾನೆ ಸೂರ್ಯ. ಈಗ ನನ್ನ ವಿಷಯ ಯಾಕೋ ಮಾತಾಡ್ತಿದ್ಯಾ ಅಂತಾನೆ ಮನೋಜ. ನೋಡ್ ರವಿ, ನೀನು ಸ್ಟ್ರಾಂಗ್ ಆಗಿರಬೇಕು, ಆಗ ಸೋಂಪಪುಡಿನೂ ಸುಮ್ಮನಾಗ್ತಾಳೆ ಅಂತಾನೆ. ಹೌದು ಕಣೋ, ನೀನು ಹೇಳಿದ್ ಕರೆಕ್ಟಾಗಿದೆ, ಅವಳು ಅವ್ರ ಅವನ ಮಾತು ಕೇಳಿಕೊಂಡು ಹೀಗೆ ಆಡ್ತಿದ್ದಾಳೆ ಅಂತಾನೆ ರವಿ. ಹಸ್ಬೆಂಡ್ ಚೆನ್ನಾಗಿರ್ಲಿ ಅಂತ ಎಲ್ಲ ಹೆಂಡ್ತಿನೂ ಆಸೆ ಪಡ್ತಾರೆ, ಇನ್ನೂ ಅಡುಗೆ ಮಾಡ್ಕೊಂಡೇ ಇರ್ತೀಯಾ, ಓನರ್ ಆಗಲ್ವಾ ಅನ್ನೋವಾಗ ಏಯ್, ನಾನು ಶೆಫ್ ಕಣೋ ಅಂತಾನೆ ರವಿ. ಏಯ್, ಅವನು ಅವ್ನ ಸ್ವಂತ ದುಡ್ಡಲ್ಲಿ ಓನರ್ ಆಗ್ತಾನೆ ಕಣೋ, ಬೇರೆಯವ್ರ ದುಡ್ಡಿಂದ ಅಲ್ಲ ಅಂತಾನೆ ಸೂರ್ಯ. ನೋಡ್ ರವಿ, ಅವ್ನ ಮಾತು ಕೇಳಬೇಡ ಅಂತ ಮನೋಜ ಹೇಳುವಾಗ, ನನಗೆ ಅಪ್ಪ ದುಡ್ಡು ಕೊಟ್ರೂ ಬೇಡ, ನಾನು ನನ್ನ ಸ್ವಂತ ದುಡ್ಡಲ್ಲೇ ಹೋಟೆಲ್ ಓಪನ್ ಮಾಡ್ತೀನಿ ಅಂತಾನೆ ರವಿ. ಸೂಪರ್ ರವಿ ಅಂತ ಸೂರ್ಯ ಚಪ್ಪಾಳೆ ಹೊಡಿತಾನೆ. ಏ ಪೆಂಗ್ಯ, ಅಲ್ಲಿ ಕೇಳೋ ಹೇಗೆ ಹೇಳ್ತಿದ್ದಾನೆ ಅಂತ. ಕರೆಕ್ಟಾಗಿ ಹೇಳ್ದೆ ರವಿ, ಅದೇನು ಇಂಗ್ಲೀಷಲ್ಲಿ ಹೇಳ್ತಾರ ಹೇಳ್ಬಿಡು ಅಂತಾನೆ. ಸೆಲ್ಫ್ ರೆಸ್ಪೆಕ್ಟ್ ಅಂತಾನೆ. ಅದನ್ನೇ ಜೋರಾಗಿ ಮನೋಜನ್ ಕಿವಿಲಿ ಹೇಳ್ತಾನೆ ಸೂರ್ಯ. ಹೆಂಡ್ತಿ ಮನೆ ಆಸ್ತಿ ಬೇಕು ಅನ್ನೋದಾಗಲಿ ಅದಕ್ಕೆ ಅಂತ ಆಸೆ ಪಡೋದಾಗಲಿ ಮಾಡಿದರೆ ಅವ್ರು ಯಾವತ್ತೂ ಮುಂದುವರಿಯಲ್ಲ. ಸ್ವಂತ ಕಾಲ ಮೇಲೆ ನಿಂತು ಬದುಕು ಕಟ್ಟಬೇಕು ಅಂತಾನೆ ಸೂರ್ಯ. ಏನು, ನಾನು ಮಾತ್ರ ಹೆಂಡ್ತಿ ಮನೆ ಸೊತ್ತಿಗೆ ಆಸೆ ಪಡ್ತಿದ್ದೀನಾ ಅಂತಾನೆ ಮನೋಜ. ಮತ್ತಿನ್ನೇನು ಅಂತಾನೆ ಸೂರ್ಯ. ನನಗೆ ತುಂಬ ಟ್ಯಾಲೆಂಟ್ ಇದೆ ಕಣೋ ಅಂತಾನೆ ಮನೋಜ. ಎಷ್ಟು ಡಿಗ್ರಿ ತಗೊಂಡಿದ್ದೀನಿ ನೋಡಿಲ್ವಾ ನೀನು ಅಂತಾನೆ. ಎಷ್ಟು ಡಿಗ್ರಿ ತಗೊಂಡಿದ್ರೆ ಏನೋ ಪ್ರಯೋಜನ, ಅಪ್ಪನ ದುಡ್ಡು ಎತ್ಕೊಂಡು ಓಡೋದೆ, ಪಾರ್ಲರ್ ಅಮ್ಮನ ಅಪ್ಪನ ಮನೆ ಆಸ್ತಿ ಬರುತ್ತೆ ಅಂತ ಕಾಯ್ಕೊಂಡು ಕೂತಿದೀಯಾ, ಅದು ಬರೋದನ್ನೇ ಕಾಯ್ತಿದೀಯಾ ಅಲ್ವಾ ಅನ್ನೋವಾಗ, ಹಾಗಾದರೆ ನನ್ನ ಹೆಂಡತಿ ದುಡ್ಡಲ್ಲಿ ತಿಂತಿದ್ದೀನಿ ಅಂತಿದೀಯಾ ಅಂತಾನೆ ಮನೋಜ. ಅದನ್ನು ನೀನು ಹೇಳ್ಕೊತಿರೋದು ಅಂತಾನೆ ಸೂರ್ಯ. ಇಬ್ಬರು ಫೈಟ್ ಮಾಡೋಕ್ಕೆ ಶುರು ಮಾಡ್ತಾರೆ. ರವಿ ಅವರನ್ನು ಬಿಡಿಸಿ ಮನೋಜನ್ನ ಕೆಳಗೆ ಕಳಿಸ್ತಾನೆ. ರವಿ, ನೀನೀಗ ಹೇಗಿದೆಯಾ, ಏನು ಅಂದ್ಕೊಂಡಿದ್ಯಾ ಹಾಗೇ ಇರು, ಮುಂದೆ ನೀನು ನಿನ್ನ ಸ್ವಂತ ಕಾಲ ಮೇಲೆ ನಿಂತ್ಕೋತೀಯಾ ಅಂತಾನೆ ಸೂರ್ಯ. ಈ ಕಡೆ ರೋಹಿಣಿನೂ ಸಹ ಶ್ರುತಿಗೆ ಅಡ್ವೈಸ್ ಮಾಡ್ತಿರ್ತಾಳೆ, ಚಾನ್ಸ್ ಸಿಕ್ಕಿದಾಗ ಉಪಯೋಗಿಸ್ಕೋಬೇಕು. ರವಿ ಇದನ್ನೆಲ್ಲ ಬಿಟ್ಟು ಯಾವುದು ಬೇಡ ಅಂತಿದ್ದಾನೆ. ರವಿ ಮೇಲೆ ನೀನು ಕೋಪ ಮಾಡ್ಕೊಂಡಿರೋದು ಸರಿಯಾಗಿದೆ ಶ್ರುತಿ ಅಂತಿರ್ತಾಳೆ. ಅದೆಲ್ಲ ಏನೂ ಇಲ್ಲ, ನಾವು ಕಷ್ಟಪಟ್ಟು ಮೇಲ್ ಬರಬೇಕು, ಸ್ವಂತ ದುಡಿಮೆ ಇರಬೇಕು ಅಂತ ಮೀನಾ ಹೇಳ್ತಿರ್ತಾಳೆ. ಮೊದಲು ಲೈಫಲ್ಲಿ ಸೆಟಲ್ ಆಗೋದನ್ನು ನೋಡಬೇಕು ಅಂತ ರೋಹಿಣಿ ಹೇಳುವಾಗ, ಛಾಯಾ ಕೊಟ್ಟಿರೋ ದುಡ್ಡಲ್ಲಿ ನೀವು ಶೋರೂಮ್ ಓಪನ್ ಮಾಡಿದ್ರಿ, ಅದು ಮಾವನ ದುಡ್ಡು, ಅದೇನಾ ಸೆಟಲ್ ಆಗಿರೋದು ಅಂತಾಳೆ ಮೀನಾ. ಹಾಗನ್ನೋವಾಗ, ಮೀನಾ ಅವರೇ, ಸೂರ್ಯ ಅವರು ಅಷ್ಟೇ, ನೀವು ಅಷ್ಟೇ, ಎಲ್ಲೇನು ಮಾತಾಡಿದ್ರು ಅದೇ ವಿಷಯಕ್ಕೆ ಬರ್ತೀರಾ, ನಾನು ಇಲ್ಲಿ ಮಾತಾಡೋಕ್ಕೆ ಬಂದಿದ್ದೆ ತಪ್ಪಾಯಿತು ಅಂತ ರೋಹಿಣಿ ಕೋಪ ಮಾಡ್ಕೊಂಡು ಹೋಗ್ತಾಳೆ. ಇರೋದನ್ನೇ ಅಲ್ವಾ ನಾನು ಹೇಳಿದ್ದು ಅಂತಾಳೆ ಮೀನಾ. ರವಿ ಹೇಳ್ತಿರೋದ್ರಲ್ಲಿ ಏನು ತಪ್ಪಿದೆ, ಯೋಚನೆ ಮಾಡು ಶ್ರುತಿ ಅಂತಾಳೆ ಮೀನಾ. ಇನ್ನು ಎಷ್ಟು ದಿನ ಅಂತ ಹೀಗೆ ಇರಬೇಕು, ನಮಗೆ ಹೆಲ್ಪ್ ಮಾಡೋರು ಇದ್ದಾರೆ, ನಿಮ್ಗಾದರೆ ಹೆಲ್ಪ್ ಮಾಡೋರು ಇರಲಿಲ್ಲ. ನಮ್ಮಪ್ಪ ಅಮ್ಮ ಸಂಪಾದನೆ ಮಾಡಿದ್ದೆಲ್ಲ ನಮಗೆ ತಾನೇ, ಅದೆಲ್ಲ ಸ್ವಾಭಿಮಾನ ಅನ್ನೋದು ಎಲ್ಲಿಂದ ಬಂತು? ಹಾಗಲ್ಲ ಶ್ರುತಿ, ಹೋಟೆಲ್ ಶುರು ಮಾಡಿದ್ರೆ ಅದು ಮಾವ ಕೊಟ್ಟಿದ್ದ ದುಡ್ಡಲ್ಲಿ ಹೋಟೆಲ್ ಶುರು ಮಾಡಿದ್ದು ಅಂತ ಎಲ್ಲರೂ ಮಾತಾಡ್ಕೋತಾರೆ ಅಂತಾಳೆ ಮೀನಾ. ಮಾತಾಡ್ಕೊಳ್ಳಿ ಬಿಡಿ ಮೀನಾ ಅವರೇ, ಅದಕ್ಕೇನಾಯಿತು, ನೀವು ಹಾಗೆ ಮಾತಾಡ್ತೀರಲ್ಲ ಅಂತಾಳೆ ಶ್ರುತಿ. ಎಷ್ಟು ಹೇಳಿದ್ರು ಇವಳಿಗೆ ಅರ್ಥ ಆಗ್ತಿಲ್ವಲ್ಲ ಅಂತ ಮೀನಾ ಅನ್ಕೋತಿರ್ತಾಳೆ. ಅಷ್ಟರಲ್ಲಿ ಸೂರ್ಯ ಕೂಗ್ತಾನೆ, ಶ್ರುತಿ ರೋಹಿಣಿ ಏನೇನೆಲ್ಲ ಹೇಳಿದ್ರು ಅಂತ ಮೀನಾ ಸೂರ್ಯನ್ಗೆ ಹೇಳ್ತಾಳೆ. ಮನೋಜ ಏನು ಹೇಳ್ದ, ಹಾಗೆ ರವಿ ಏನು ಹೇಳ್ದ ಅನ್ನೋದನ್ನು ಸೂರ್ಯ ಹೇಳ್ತಾನೆ. ರವಿ ನನ್ನ ತಮ್ಮ, ಅವನು ಸ್ವಾಭಿಮಾನಿ, ನನ್ನಾಗೆ ಯೋಚನೆ ಮಾಡ್ತಾನೆ ಅಂತ ಹೆಮ್ಮೆ ಪಡ್ತಿರ್ತಾನೆ ಸೂರ್ಯ. ಈ ಕಡೆ ಮೀನಾನ ಒಂದು ಚೌಟ್ರಿಗೆ ಡೆಕೋರೇಷನ್ ಆರ್ಡ್ರಿದೆ ಬನ್ನಿ ಅಂತ ಕರೆದಿರ್ತಾರೆ. ರಿಸೆಪ್ಷನ್ಗೋಸ್ಕರ ಡೆಕೋರೇಷನ್ಗೆ ಬುಕ್ ಮಾಡಿದ್ದಾರೆ, ತುಂಬಾ ದೊಡ್ಡ ಆರ್ಡ್ರು ಅಂತಾರೆ ಚೌಟ್ರಿಯವರು. ಸರ್, ನಾನು ಸಣ್ಣ ಸಣ್ಣ ಫಂಕ್ಷನ್ಗೆ ಡೆಕೋರೇಷನ್ ಮಾಡ್ತಿದ್ದೆ, ಕಾರ್ ಡೆಕೋರೇಷನ್ ಎಲ್ಲ ಮಾಡ್ತಿದ್ದೆ, ಇಷ್ಟೊಂದು ದೊಡ್ಡ ಆರ್ಡ್ರು ಕೊಡ್ತಿದ್ದೀರಲ್ಲ, ಎಲ್ಲ ನನಗೇನಾ ಅಂತಾಳೆ ಮೀನಾ. ನನಗೆ ಸ್ವಲ್ಪ ಮಾತಾಡೋಕೆ ಅವಕಾಶ ಕೊಡಮ್ಮ, ಈ ಎಲ್ಲ ಆರ್ಡ್ರು ನಿನಗೇನೆ ಅಂತಾರೆ ಅವರು. ತುಂಬ thanks sir ಅಂತಾಳೆ ಮೀನಾ. ಮದುವೆ ಮುಗಿಯೋವರೆಗೂ ಪೂರ್ತಿ ಡೆಕೋರೇಷನ್ ಎಲ್ಲ ನಿಮ್ಮದೇ ಅಂತ ಹೇಳ್ಬಿಡ್ತಾರೆ. ಇದಕ್ಕೆಲ್ಲ ಎಷ್ಟಾಗುತ್ತೆ ಅನ್ನುವಾಗ 2 ಲಕ್ಷ ಆಗ್ಬೋದು ಸರ್, ತುಂಬ ಜಾಸ್ತಿ ಆಯಿತು ಅಂತಾರೆ. ಇದರಲ್ಲಿ ಲಾಭ ಏನೂ ಇಲ್ಲ ಸರ್, ಚೆನ್ನಾಗಿರೋ ಹೂನೇ ತೊಗೊಂಡು ಬರಬೇಕಲ್ವಾ, ಅಷ್ಟನ್ನು ಕೊಡಲೇಬೇಕು ಸರ್ ಅಂತಾಳೆ ಮೀನಾ. ನಾನು ಪಾರ್ಟಿ ಹತ್ರ 2,80,000ಕ್ಕೆ ಮಾತಾಡ್ತೀನಿ ಅಂತಾರೆ. ಏನು ಸರ್ ಇದು ಅಂತಾಳೆ ಮೀನಾ. ನನಗೆ ಕಮಿಷನ್ ಬೇಕಲ್ವೇನಮ್ಮ, ಅದನ್ನು ಸೇರಿಸಿ ಹೇಳ್ತಿದ್ದೀನಿ ಅಂತಾರೆ. ಮೀನಾ ಸರಿ ಸರ್ ಅಂತಾಳೆ. ಆಫೀಸ್ ಒಳಗೆ ಹೋದ್ಮೇಲೆ ಬಾಂಡ್ ಪೇಪರ್ ಮೇಲೆ ಸೈನ್ ಮಾಡಿಸ್ಕೋತಾರೆ. ಏನಕ್ಕೆ ಸರ್ ಇದೆಲ್ಲ ಅನ್ನೋವಾಗ, ನಿನಗೆ ಇಷ್ಟು ಅಡ್ವಾನ್ಸ್ ಕೊಟ್ಟಿದ್ದೀನಿ, ಇನ್ನು ಮುಂದೆ ಇಷ್ಟು ಕೊಡಬೇಕು ಅನ್ನೋದನ್ನೆಲ್ಲ ಈ ಬಾಂಡಲ್ಲಿ ಬರ್ದಿದೆ. ಮೀನಾ ಸೈನ್ ಮಾಡೋಕ್ಕೆ ಯೋಚನೆ ಮಾಡ್ತಿರ್ತಾಳೆ. ಏನಮ್ಮ ಯೋಚನೆ ಮಾಡ್ತಿದ್ದೀರಾ, ಇದರಿಂದ ನಿಮಗೂ ಒಳ್ಳೇದು ನನಗೂ ಒಳ್ಳೇದು, ಎಷ್ಟು ಕೊಟ್ಟಿದ್ದೀವಿ ಎಷ್ಟು ತೊಗೊಂಡಿದ್ದೀವಿ ಅನ್ನೋದೆಲ್ಲ ಗೊತ್ತಾಗುತ್ತೆ ಅಂತಾರೆ. ಅವರು ಸರಿಯಾಗಿ ಅಡ್ವಾನ್ಸೇ ಕೊಟ್ಟಿರಲ್ಲ, ಅದನ್ನು ಮೀನಾ ಕೇಳ್ತಾಳೆ. ಇವಾಗ ಇಷ್ಟು ಕೊಡ್ತಿದ್ದೀವಿ, ಮದುವೆ ಮುಗಿದ್ಮೇಲೆ ಫುಲ್ ಸೆಟ್ಲ್ಮೆಂಟ್ ಆಗುತ್ತೆ ಅಂತಾರೆ ಅವರು. ಮೀನಾ ಸೈನ್ ಮಾಡಿ ಅಡ್ವಾನ್ಸ್ ತೊಗೊಂಡೋಗ್ತಾಳೆ. ಅವಳು ಹೋಗಿದ ತಕ್ಷಣವೇ ವಿಶಾಲಾಕ್ಷಮ್ಮ ಎಂಟ್ರಿ ಕೊಡ್ತಾಳೆ. ನೀವು ಹೇಳ್ದಾಗೆ ನಾನು ಸೈನ್ ಮಾಡಿಸಿದ್ದೀನಿ ಅಂತ ಪೇಪರ್ ತಂದು ಕೊಡ್ತಾನೆ ಅವನು. ನೀನೇನು ಯೋಚನೆ ಮಾಡಬೇಡ, ನೀನನ್ನು ನೋಡ್ಕೋತೀನಿ ನಾನು. ನಾನು ಹೇಳ್ದಾಗೆ ಕೆಲಸ ಮುಗಿಸಿದೀಯಾ ಅಲ್ವಾ, ನನಗೆ ತುಂಬ ಖುಷಿ ಆಗ್ತಿದೆ. ಅವಳು ಡೆಕೋರೇಷನ್ ಮಾಡೋದು ಇದೇ ಕೊನೆ ಸಾರಿ ಅಂತ ಖುಷಿ ಪಡ್ತಾ ಹೇಳ್ತಿರ್ತಾಳೆ ವಿಶಾಲಾಕ್ಷಿ. ಎಲ್ಲ ನನ್ನ ಪ್ಲಾನ್ ಪ್ರಕಾರನೇ ನಡಿಬೇಕು ಅಂತಿರ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯ ಆಗುತ್ತೆ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.